My dear friends, it's a joy to see you today.
ನನ್ನ ಪ್ರಿಯ ಸ್ನೇಹಿತರೆ, ಈ ದಿನ ನಿಮ್ಮನ್ನು ನೋಡುವುದು ಸಂತೋಷ.
Today we're meditating on Jeremiah 31:9.
ನಾವು ಈ ದಿನ ಯೆರೆಮೀಯ 31:9 ಧ್ಯಾನ ಮಾಡಲಿದ್ದೇವೆ.
I will make them walk by brooks of water,
ಅವರನ್ನು ನಡೆಸುತ್ತಾ ತುಂಬಿದ ತೊರೆಗಳ ಬಳಿಗೆ ಬರಮಾಡುವೆನು,
in a straight path in which they shall not stumble.
ಎಡವದ ಸಮಮಾರ್ಗದಲ್ಲಿ ನಡೆಸುವೆನು.
In the same way, my dear friends, God will lead you in a straight path
ಇದೇ ರೀತಿಯಲ್ಲಿ ನನ್ನ ಸ್ನೇಹಿತರೆ, ದೇವರು ನಿಮ್ಮನ್ನು ಸಮಮಾರ್ಗದಲ್ಲಿ ನಡೆಸುವನು,
and lead you beside brooks of water.
ತುಂಬಿದ ತೊರೆಗಳ ಬಳಿಗೆ ಬರಮಾಡುವನು.
Today, you may say in your life
ನೀವು ಹೇಳಬಹುದು, ನಿಮ್ಮ ಜೀವಿತದಲ್ಲಿ
that you don't have peace in your soul.
ನನ್ನ ಆತ್ಮಕ್ಕೆ ಶಾಂತಿ ಇಲ್ಲ ಎಂದು.
You're carrying so much burden.
ತುಂಬಾ ಭಾರವನ್ನು ಹೊತ್ತಿದ್ದೇನೆ,
You feel depressed in your heart,
ಮನಸ್ಸಿನಲ್ಲಿ ಕುಗ್ಗಿ ಹೋಗಿದ್ದೀರಿ,
and you're longing for someone to come and care for you,
ಯಾರಾದರೂ ನನ್ನ ಕಾಳಜಿ ವಹಿಸಲಿ ಅನ್ನುತ್ತಿದ್ದೀರಿ.
even in the mission that God has given you
ಇದು ನಿಮ್ಮ ಸೇವೆಯಲ್ಲಿ ಆಗಿರಬಹುದು
or the purpose that you need to fulfill.
ಅಥವಾ ಉದ್ದೇಶ ಪೂರೈಕೆಯಲ್ಲಿ ಆಗಿರಬಹುದು.
You may be feeling so dry
ನಿಮ್ಮಲ್ಲಿ ಒಣಗಿದ ಅನುಭವ, ತುಂಬಾ ಹತಾಶರಾಗಿರಬಹುದು,
or so disheartened, not knowing if you should continue.
ಮುಂದುವರಿಸಬೇಕೋ ಗೊತ್ತಿಲ್ಲ.
But my dear friends, in this situation,
ಆದರೆ ನನ್ನ ಸ್ನೇಹಿತರೆ, ಈ ಪರಿಸ್ಥಿತಿಯಲ್ಲಿ
God will lead you by the brooks of water,
ದೇವರು ತುಂಬಿದ ತೊರೆಗಳ ಬಳಿಗೆ ನಡೆಸುವನು ಮತ್ತು ನಿಮ್ಮನ್ನು ನೋಡಿಕೊಳ್ಳುವನು.
and He will take care of you. That is what happened in the life of Elijah.
ಇದೇ ಎಲಿಯನ ಜೀವಿತದಲ್ಲಿ ನಡೆಯಿತು.
When he was running for his life from Jezebel,
ಇಜೆಬೇಲಳಿಂದ ಪ್ರಾಣ ಉಳಿಸುವುದಕ್ಕಾಗಿ ಓಡುವಾಗ
God spoke to him and directed him to a place to hide in the east of the Jordan.
ದೇವರು ಅವನಲ್ಲಿ ಮಾತಾಡಿ ಅಡಗಿಕೊಳ್ಳಲು ಯೋರ್ದಾನಿನ ಪೂರ್ವಕ್ಕೆ ಹೋಗಲು ಹೇಳಿದನು.
God said, "You will drink from the brook,
ದೇವರು ಹೇಳಿದನು, ನೀನು ತೊರೆಯಲ್ಲಿ ನೀರನ್ನು ಕುಡಿಯುವಿ
and I have directed the ravens
ಮತ್ತು ನಾನು ಕಾಗೆಗಳಿಗೆ ಆಜ್ಞಾಪಿಸಿದ್ದೇನೆ
to supply you with food there."
ಅಲ್ಲಿಗೆ ಆಹಾರವನ್ನು ತಂದುಕೊಡಲು.
Even in his time of distress,
ಅವನ ಯಾತನೆಯ ಕಾಲದಲ್ಲಿಯೂ ಕೂಡ
God made him sit beside a brook of water.
ತುಂಬಿದ ತೊರೆಯ ಬಳಿಯಲ್ಲಿ ತಂಗುವಂತೆ ದೇವರು ಮಾಡಿದನು.
He calmed his soul and even fed him.
ಅವನ ಆತ್ಮಕ್ಕೆ ಶಾಂತಿ ಸಿಕ್ಕಿತು ಮತ್ತು ಉಣಿಸಿದನು.
That's how much God cares for us, my dear friends.
ಇಷ್ಟು ಕಾಳಜಿ ವಹಿಸುತ್ತಾನೆ ದೇವರು ಸ್ನೇಹಿತರೆ.
While walking in the mission of our life,
ನಮ್ಮ ಸೇವೆಯಲ್ಲಿ ನಡೆದು ಹೋಗುವಾಗ
many times we will face a lot of obstacles,
ಅನೇಕ ಬಾರಿ ಅಡೆತಡೆಗಳನ್ನು ಎದುರಿಸಬೇಕಾಗುತ್ತದೆ, ಅನೇಕ ತೊಂದರೆಗಳು,
a lot of problems, or many things that disturbs our heart.
ಹೃದಯವನ್ನು ಬಾಧಿಸುವ ವಿಚಾರಗಳು.
We may question God, why are you allowing me to go through this?
ನಾವು ಪ್ರಶ್ನಿಸಬಹುದು, ಯಾಕೆ ಇದರಿಂದ ಹಾದು ಹೋಗುವಂತೆ ಮಾಡಿದಿ?
But even in that situation,
ಆದರೆ ಆ ಪರಿಸ್ಥಿತಿಯಲ್ಲಿಯೂ ಕೂಡ ದೇವರು ನಿಮಗೆ ಉಣಿಸುವನು, ದೇವರು ನಿಮ್ಮ ಕಾಳಜಿ ವಹಿಸುವನು, ನೆಮ್ಮದಿಯಾಗುವಂತೆ ಮಾಡುವನು, ತುಂಬಿದ ತೊರೆಯ ಬಳಿಯಲ್ಲಿ ಕುಳಿತುಕೊಳ್ಳುವಂತೆ ಮಾಡುವನು ಮತ್ತು ನಿಮ್ಮನ್ನು ನೋಡಿಕೊಳ್ಳುವನು.
God will feed you. God will take care of you. Calm your soul and make you sit beside a brook, and He will take care of you. That's what the psalmist says in Psalm 23.
ಇದನ್ನೇ ಕೀರ್ತನೆಗಾರನು ಕೀರ್ತನೆ 23ರಲ್ಲಿ ಹೇಳುತ್ತಾನೆ.
He leads me beside still waters.
ವಿಶ್ರಾಂತಿಕರವಾದ ನೀರುಗಳ ಬಳಿಗೆ ಬರಮಾಡುತ್ತಾನೆ, ಪ್ರಾಣವನ್ನು ಉಜ್ಜೀವಿಸ ಮಾಡುತ್ತಾನೆ.
He restores my soul. It is such a wonderful thing that our Lord does for us.
ಇಂಥ ಅದ್ಭುತವನ್ನು ದೇವರು ಮಾಡುತ್ತಾನೆ.
Even in my life, when I was in college, I was far away from my parents.
ನನ್ನ ಜೀವಿತದಲ್ಲೂ ಕೂಡ ನಾನು ಕಾಲೇಜ್ನಲ್ಲಿರುವಾಗ ನಾನು ಹೆತ್ತವರಿಂದ ದೂರವಾಗಿದ್ದೆನು.
I was living alone in a different city,
ಬೇರೆ ಪಟ್ಟಣದಲ್ಲಿ ಒಬ್ಬಳೇ ವಾಸವಾಗಿದ್ದೆನು.
and I felt like there was no one around me.
ನನ್ನ ಸುತ್ತಲೂ ಯಾರೂ ಇಲ್ಲ ಅನ್ನಿಸುತ್ತಿತ್ತು.
In that situation, God reminded my name in certain people's hearts,
ಆ ಪರಿಸ್ಥಿತಿಯಲ್ಲಿ ದೇವರು ನನ್ನ ಹೆಸರನ್ನು ಅನೇಕರ ಮನಸ್ಸಿಗೆ ತಂದನು.
and they prepared food for me
ಅವರು ನನಗಾಗಿ ಆಹಾರ ಸಿದ್ಧಪಡಿಸಿದರು
and sent it to me even from different states.
ಮತ್ತು ಕಳುಹಿಸಿಕೊಟ್ಟರು ಬೇರೆ ರಾಜ್ಯಗಳಿಂದ ಕೂಡ.
And God showed how much He cared for me even in that situation.
ಆ ಪರಿಸ್ಥಿತಿಯಲ್ಲಿ ದೇವರು ನನ್ನ ಕಾಳಜಿ ವಹಿಸಿದನು.
In the same way, dear friends, you may need someone to care for you,
ಇದೇ ರೀತಿ ನನ್ನ ಸ್ನೇಹಿತರೇ, ಯಾರಾದರೂ ನಿಮ್ಮ ಕಾಳಜಿ ವಹಿಸಬೇಕು, ಯಾರಾದರೂ ಸಹಾಯ ಮಾಡಬೇಕು,
someone to help you, someone to just listen to you.
ಯಾರಾದರೂ ನಿಮ್ಮನ್ನು ಕೇಳಬೇಕು.
God will send you the right help at the right time,
ದೇವರು ಸರಿಯಾದ ಸಮಯದಲ್ಲಿ ಸರಿಯಾದ ಸಹಾಯವನ್ನು ನೀಡುವನು ಮತ್ತು ನಿಮ್ಮನ್ನು ಸಮಾಧಾನಪಡಿಸುವನು,
and He will calm your soul and give you whatever you need.
ಬೇಕಾದದ್ದೆಲ್ಲ ಕೊಡುವನು.
So be of good cheer, my dear friends,
ಆದ್ದರಿಂದ ಹರ್ಷಿಸಿರಿ ನನ್ನ ಸ್ನೇಹಿತರೇ,
and be strengthened even in this journey of life.
ಈ ಜೀವನ ಪ್ರಯಾಣದಲ್ಲಿ ಬಲಗೊಳ್ಳಿರಿ.
God will take care of you.
ದೇವರೇ ನಿಮ್ಮನ್ನು ನೋಡಿಕೊಳ್ಳುವನು.
Shall we thank Him and pray?
ನಾವು ಸ್ತೋತ್ರ ಹೇಳಿ ಪ್ರಾರ್ಥಿಸುವ.
Lord, just like you did for Elijah,
ದೇವರೇ, ನೀನು ಎಲೀಯನಿಗೆ ಮಾಡಿದಂತೆ
take care of your children in their time of need,
ನಿನ್ನ ಮಕ್ಕಳ ಅಗತ್ಯದ ಸಮಯದಲ್ಲಿ ನೀನು ಅವರನ್ನು ನೋಡಿಕೋ.
in their time of distress, even when they feel disheartened.
ಅವರು ಯಾತನೆಯಲ್ಲಿರುವಾಗ, ಅವರು ಹತಾಶರಾದಾಗ
Show them that you care for them, Lord.
ನೀನು ಕಾಳಜಿ ವಹಿಸುತ್ತೀ ಎಂದು ಅವರಿಗೆ ತೋರಿಸು, ಅವರಿಗೆ ಒದಗಿಸು ಮತ್ತು ಕಾಳಜಿ ವಹಿಸು.
Provide for them and take care of them. Show them that you are concerned about them
ಅವರ ಬಗ್ಗೆ ಚಿಂತಿಸುವವನಾಗಿದ್ದೀ ಎಂದು ತೋರಿಸು.
and help us to recognize your love and your concern.
ನಿನ್ನ ಕಾಳಜಿಯನ್ನು ಪ್ರೀತಿಯನ್ನು ನೋಡುವಂತೆ ಮಾಡು.
We thank you for who you are,
ನೀನು ಏನಾಗಿದ್ದೀಯೋ ಅದಕ್ಕಾಗಿ ಸ್ತೋತ್ರ.
and we receive this promise in our life.
ಈ ವಾಗ್ದಾನವನ್ನು ಸ್ವೀಕರಿಸುತ್ತೇವೆ.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.